ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಏನಪ್ಪ ಅಂದರೆ ಒಂದು ಹ್ಯಾಂಡ್ ರಿಟನ್ ನೋಟ್ಸ್ನ ತೊಗೊಂಡು ಬಂದಿದ್ದೀನಿ. ನಮ್ಮ ಕರ್ನಾಟಕ ಇತಿಹಾಸದ ಬಗ್ಗೆ ಒಂದು ಸಂಪೂರ್ಣವಾದ ಕೈ ಬರಹದ ನೋಟ್ಸ್ ಇದೆ. ಸೊ ಆ ನೋಟ್ಸ್ನ ಇಟ್ಕೊಂಡು ನಾನು ನಿಮಗೆ ಎಕ್ಸ್ಪ್ಲೈನ ಮಾಡ್ತಾ ಹೋಗ್ತೀನಿ. ಸೊ ಈ ರೀತಿ ನಿಮಗೆ ವಿಡಿಯೋನ ಮಾಡಿದ್ರೆ ಯಾ ಏನು ಅನಿಸುತ್ತೆ ಅಂತ ನಿಮ್ಮ ಒಂದು ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಂಟಿನ್ಯೂ ಮಾಡಿ ಅಂತ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಸೊ ನಿಮಗೆ ಇಷ್ಟ ಆದರೆ ಖಂಡಿತ ನಾನು ಇದೇ ರೀತಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೇನೆ. ಸೊ ಬನ್ನಿ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ವಿಜಯನಗರ ಸಾಮ್ರಾಜ್ಯ. ಸೊ ವಿಜಯನಗರ ಸಾಮ್ರಾಜ್ಯ ಕ್ರಿಸ್ತ ಶಕ ಹದಿಮೂರು ನೂರ ಮೂವತ್ತಾರರಿಂದ ಪ್ರಾರಂಭವಾಗಿ ಹದಿನಾಲ್ಕು ನೂರ ನಲವತ್ತಾರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ಸೊ ವಿಜಯನಗರ ಸಾಮ್ರಾಜ್ಯದ ಮನೆತನದ ಒಂದು ಸ್ಥಾಪನೆಗೆ ಏನು ಪ್ರಮುಖ ಕಾರಣಗಳಂತ ನಾವು ಈಗ ನೋಡೋದಾದರೆ, ಮಹಮ್ಮದಿಯ ದಾಳಿಯ ವಿರುದ್ಧ. ಸೊ ಮಹಮ್ಮದಿಯರು ಏನೊಂದು ದಾಳಿಯನ್ನು ಮಾಡ್ತಾರಲ್ಲ, ಅದರ ವಿರುದ್ಧ ಒಂದು ಹೋರಾಟವನ್ನು ಮಾಡಬೇಕಂತ ಹೇಳಿ ಒಂದು ವಿಜಯನಗರ ಎಂಬ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಅದೇ ರೀತಿಯಾಗಿ ಇನ್ನೊಂದು ಪ್ರಮುಖವಾದ ಕಾರಣ ಏನಪ್ಪ ಅಂದರೆ ಹಿಂದೂ ಧರ್ಮ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ಬೆಳೆಸಲು ಸ್ಥಾಪನೆಯನ್ನು ಮಾಡ್ತಾರೆ. ಸೊ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ಬೆಳೆಸ್ಬೇಕಂತೇಳಿ ನಮ್ಮ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಸೊ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಯಾರು? ಸೊ ಸ್ಥಾಪಕ ಯಾರಪ್ಪ ಅಂದರೆ ಪ್ರಮುಖವಾದ ಸ್ಥಾಪಕರು ಯಾರು ಅಂತ ಹೇಳ್ತೀವಿ ಅಂದರೆ ನಾವಿಲ್ಲಿ ಹಕ್ಕರಾಯ ಮತ್ತು ಬುಕ್ಕರಾಯ ಅಥವಾ ಹಕ್ಕ ಬುಕ್ಕ ಅಂತ ಹೇಳ್ತೇವೆ. ಸೊ ಅದೇ ರೀತಿಯಾಗಿ ಪ್ರಮುಖ ನಾಯಕರು ಯಾರಂದರೆ ಹಕ್ಕ, ಬುಕ್ಕ, ಮಾರಣ್ಣ, ಮುದ್ದಣ್ಣ ಮತ್ತು ಕಂಪಣ್ಣ. ಸೊ ಇವರು ಪ್ರಮುಖವಾದ ಸ್ಥಾಪಕರಾಗಿರ್ತಾರೆ. ಸೊ ಇವರಿಗೆ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲು ಪ್ರೇರಣೆ ನೀಡಿದ ಇವರ ಗುರು ಯಾರಪ್ಪ ಅಂತ ನೋಡೋದಾದರೆ ವಿದ್ಯಾರಣ್ಯ ಅಂತ ನಾವು ಹೇಳ್ತೀವಿ. ಯಾರಂದರೆ ವಿದ್ಯಾರಣ್ಯ ಆಗಿರ್ತಾರೆ. ವಿದ್ಯಾರಣ್ಯರು ಇವರ ಒಂದು ಗುರು ಆಗಿರ್ತಾರೆ. ಓಕೆ, ಸೊ ನೆಕ್ಸ್ಟ್ ನಾವು ಇವರ ಒಂದು ರಾಜ್ಯ ಲಾಂಛನವನ್ನು ನೋಡೋದಾದರೆ, ಸೊ ಇವರ ರಾಜ್ಯ ಲಾಂಛನ ಯಾವುದಾಗಿರ್ತಂದರೆ ಎಡಮುಖ ವರಾಹ. ಸೊ ಎಕ್ಸಾಮ್ನಲ್ಲಿ ತುಂಬ ಸಲ ಎಡಮುಖ ವರಾಹ, ಬಲಮುಖ ವರಾಹ ಅಂತೆಲ್ಲ ಕೊಡ್ತಿರ್ತಾರೆ ಅಥವಾ ವರಾಹ ಅಂತ ಕೊಡ್ತಿರ್ತಾರೆ. ಸೊ ವಿದ್ಯಾರ್ಥಿಗಳು ಈ ಒಂದು ಪ್ರಮುಖವಾಗಿ ಈ ರಾಜ್ಯ ಲಾಂಛನ ಬಗ್ಗೆ ಸರಿಯಾಗಿ ಜ್ಞಾಪಕದಲ್ಲಿ ಇಟ್ಕೋಬೇಕಾಗಿರೋದೇನೆಂದರೆ ವಿಜಯನಗರ ಸಾಮ್ರಾಜ್ಯದ ಎಡಮುಖ ವರಾಹ. ಅದೇ ರೀತಿಯಾಗಿ ಬಾದಾಮಿ ಚಾಲುಕ್ಯರು ಮತ್ತು ಕಲ್ಯಾಣ ಚಾಲುಕ್ಯರು ಅಂತ ಬಂದಾಗ ಬಲಮುಖ ವರಾಹ ಆಗಿರ್ತದೆ. ಸೊ ಇವರ ರಾಜಧಾನಿ ಯಾವುದಾಗಿರ್ತಂದರೆ ವಿಜಯನಗರ ಸಾಮ್ರಾಜ್ಯದ್ದು. ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ ಆನೆಗುಂದಿ ಆಗಿತ್ತು. ಯಾವುದಂದ್ರೆ ಮೊದಲ ರಾಜಧಾನಿ, ಫಸ್ಟ್ ರಾಜಧಾನಿ ಯಾವುದಂದ್ರೆ ಆನೆಗುಂದಿ ಆಗಿತ್ತು. ನಂತರದಲ್ಲಿ ಹಂಪಿಯವರ ಪ್ರಮುಖ ರಾಜಧಾನಿ ಆಗ್ತದ. ಅವರ ಕುಲದೇವರು ಯಾವುದಪ್ಪ ಅಂದರೆ ಶ್ರೀ ವಿರೂಪಾಕ್ಷ. ವಿರೂಪಾಕ್ಷ ದೇವರು ವಿಜಯನಗರ ಸಾಮ್ರಾಜ್ಯದ ಕುಲದೇವರು ಆಗಿರ್ತಾರೆ.
ಓಕೆ, ಅದಾದಮೇಲೆ ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನು ಆಡಳಿತ ಮಾಡಿದ ಮನೆತನಗಳನ್ನು ನೋಡೋಣ. ಸೊ ವಿಜಯನಗರ ಸಾಮ್ರಾಜ್ಯವನ್ನು ನಾಲ್ಕು ಮನೆತನಗಳು ಆಡಳಿತ ಮಾಡ್ತವೆ. ಅದರಲ್ಲಿ ಮೊದಲ ಮನೆತನ ಯಾವುದಂದ್ರೆ ಸಂಗಮ. ಸಂಗಮ, ಎರಡನೇದು ಸಾಳ್ವ, ಮೂರನೇದು ತುಳುವ, ನಾಲ್ಕನೇದು ಅರವಿಡು. ಸೊ ವಿಜಯನಗರ ಸಾಮ್ರಾಜ್ಯವನ್ನು ಅತಿ ಹೆಚ್ಚಿನ ಅವಧಿಯವರೆಗೆ ಆಳಿದ ಒಂದು ವಂಶ ಯಾವುದಪ್ಪ ಅಂದರೆ ನಾವು ಅದನ್ನು ಸಂಗಮ ವಂಶ ಅಂತ ಹೇಳ್ತೀವಿ. ಸಂಗಮ ವಂಶ ಸುಮಾರು ಹದಿಮೂರು ನೂರ ಮೂವತ್ತಾರರಿಂದ ಹದಿನಾಲ್ಕು ನೂರ ಎಂಬತ್ತೈದನೇ ಇಸ್ವಿಯವರೆಗೆ ಒಂದು ಆಳ್ವಿಕೆಯನ್ನು ಮಾಡುತ್ತೆ. ಸೊ ಅತಿ ಕಡಿಮೆ ಅವಧಿಗೆ ಆಳ್ವಿಕೆ ಮಾಡಿದ ವಂಶ ಯಾವುದಂದ್ರೆ ಸಾಳ್ವ ವಂಶ ಅಂತ ಹೇಳ್ತೀವಿ. ಸೊ ಸಾಳ್ವ ವಂಶ ಏನಿದೆ ಅಲ್ಲ, ಅದು ವಿಜಯನಗರ ಸಾಮ್ರಾಜ್ಯವನ್ನು ಹದಿನಾಲ್ಕು ನೂರ ಎಂಬತ್ತೈದರಿಂದ ಹದಿನೈದು ನೂರ ಐದರವರೆಗೆ ಆಳ್ವಿಕೆಯನ್ನು ಮಾಡುತ್ತೆ. ಅಂದರೆ ಜಸ್ಟ್ ಒಂದು ಇಪ್ಪತ್ತು ವರ್ಷ ಅಷ್ಟೇ ಆಳ್ವಿಕೆಯನ್ನು ಮಾಡುತ್ತೆ. ಸೊ ನೆಕ್ಸ್ಟ್ ತುಳು ವಂಶ ಬರುತ್ತೆ. ತುಳು ವಂಶ ಹದಿನೈದು ನೂರ ಐದರಿಂದ ಹದಿನೈದು ನೂರ ಎಪ್ಪತ್ತರವರೆಗೆ ಆಳ್ವಿಕೆಯನ್ನು ಮಾಡುತ್ತೆ. ಅದಾದ ಮೇಲೆ ಅರವಿಡು ವಂಶ. ಸೊ ಅರವಿಡು ವಂಶ ಹದಿನೈದು ನೂರ ಎಪ್ಪತ್ತರಿಂದ ಹದಿನಾರು ನೂರ ನಲವತ್ತಾರು, ಅಂದರೆ ಸುಮಾರು ಒಂದು ಎಪ್ಪತ್ತಾರು ವರ್ಷಗಳವರೆಗೆ ಆಳ್ವಿಕೆಯನ್ನು ಮಾಡುತ್ತೆ. ಅದೇ ರೀತಿಯಾಗಿ ಸುವಿಸ್ತಾರವಾಗಿ ನಾವು ಪ್ರತಿಯೊಂದು ವಂಶದ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ನೆಕ್ಸ್ಟು ಅತ್ಯಂತ ಪ್ರಸಿದ್ಧ ಮನೆತನ ಯಾವುದು? ಸೊ ಇಲ್ಲಿ ಅತ್ಯಂತ ಪ್ರಸಿದ್ಧ ಮನೆತನ ಯಾವುದಂದ್ರೆ ತುಳುವ ಮನೆತನ. ಸೊ ತುಳು ಮನೆತನ ಅತ್ಯಂತ ಪ್ರಸಿದ್ಧವಾಗಿರುತ್ತದೆ. ಈ ಮನೆತನದ ಪ್ರಸಿದ್ಧ ದೊರೆ ಅಂದರೆ ಶ್ರೀಕೃಷ್ಣ ದೇವರಾಯ. ಸೊ ನಮಗೆ ವಿಜಯನಗರ ಅಂದ ತಕ್ಷಣ ಮೊದಲು ನೆನಪು ಶ್ರೀಕೃಷ್ಣ ದೇವರಾಯ, ಹಂಪಿ ವಿರೂಪಾಕ್ಷ ದೇವರು. ಸೊ ಶ್ರೀಕೃಷ್ಣ ದೇವರಾಯ ತುಳುವ ಮನೆತನದವನು ಆಗಿರ್ತಾನೆ, ಅತ್ಯಂತ ಪ್ರಸಿದ್ಧ ದೊರೆ ಆಗಿರ್ತಾನೆ. ಸೊ ತೆಲುಗು ಮೂಲದಿಂದ ಬಂದವರು ಯಾರಪ್ಪ ಅಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ನೀಲಕಂಠ ಶಾಸ್ತ್ರಿ, ಎನ್ ವೆಂಕಟರಾಮ, ಅದೇ ರೀತಿಯಾಗಿ ಸೂರ್ಯನಾರಾಯಣ ಆಗಿರ್ತಾರೆ. ಸೊ ನೆಕ್ಸ್ಟು ನೀವು ನೋಡೋದಾದ್ರೆ ಹರಿಹರ ಬುಕ್ಕರಾಯ ವಾರಂಗಲ ಕಾಕತೀಯ ದೊರೆ ಪ್ರತಾಪರುದ್ರ ಆಸ್ಥಾನದಲ್ಲಿ ಸೇವಕರಾಗಿ ಕೆಲಸ ಮಾಡ್ತಿರ್ತಾರೆ. ಸೊ ಹರಿಹರ ಮತ್ತು ಬುಕ್ಕರಾಯ ಏನಿದೆ ಇದ್ರಲ್ಲ ಅವರು, ಅವರಿಬ್ರು ವಾರಂಗಲ ಕಾಕತೀಯ ದೊರೆ ಪ್ರತಾಪರುದ್ರನ ಆಸ್ಥಾನದಲ್ಲಿ ಅವ್ರು ಏನು ಮಾಡ್ತಿದ್ರು ಅಂದ್ರೆ ಸೇವಕರಾಗಿ ಕೆಲಸ ಮಾಡ್ತಿದ್ರು ಅವರು, ಹರಿಹರ ಬುಕ್ಕರಾಯ. ಅದೇ ರೀತಿಯಾಗಿ ಕನ್ನಡ ಮೂಲದಿಂದ ಬಂದವರು ಯಾರಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಕನ್ನಡ ಮೂಲದಿಂದ ಬಂದವರು ಯಾರಪ್ಪ ನೋಡೋದಾದ್ರೆ ಸಾಲ ತೊರೆ, ಅದೇ ರೀತಿಯಾಗಿ ಬಿ ಪಿ ದೇಸಾಯಿ ಮತ್ತು ಕೆ ಸತ್ಯನಾರಾಯಣ, ಕೊನೆಯದಾಗಿ ಪರಿಸ್ತಾ. ಸೊ ಇವರು ನಾಲ್ಕು ಜನ ಪ್ರಮುಖರು, ಕನ್ನಡ ಮೂಲದಿಂದ ಬಂದಂಥ ನಾಲ್ಕು ಪ್ರಮುಖರು. ಸೊ ಇದೇ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯ ಅಲ್ಲದೆ ಕರ್ನಾಟಕ ಇತಿಹಾಸ ಸಂಪೂರ್ಣವಾಗಿ ಇದೇ ರೀತಿ ಒಂದು ಕೈ ಬರಹದ ನೋಟ್ಸ್ ಮುಖಾಂತರ ಎಕ್ಸ್ಪ್ಲೇನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ವಿದ್ಯಾರ್ಥಿಗಳು ಇದರ ಬಗ್ಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇದೇ ರೀತಿ ವಿಡಿಯೋನ ಮಾಡಲಾ ಅಥವಾ ಬೇಡ ಅಂತ.
ಸೊ ದಯವಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ.
ನೆಕ್ಸ್ಟ್ ಈ ವಿಡಿಯೋ ಮುಗಿದ ಮೇಲೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಶರಣಯ್ಯ ಸರ್ ಕ್ಲಾಸ್ ಇರುತ್ತೆ, ಕರ್ನಾಟಕ ಇತಿಹಾಸ. ಎಲ್ಲರೂ ಅಟೆಂಡ್ ಮಾಡಿ.
ಅದೇ ರೀತಿಯಾಗಿ ನಮ್ಮ ಚಾನಲಲ್ಲಿ ಕರ್ನಾಟಕ ರಾಜ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಹಾಯವಾಗುವಂಥ ಎಲ್ಲ ರೀತಿಯ ಮಾಹಿತಿ ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನ ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಸೊ ಒಂದ್ಸಾರಿ ನೋಡಿಬಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಡಿಸ್ಕ್ರಿಪ್ಷನ್ ಕೂಡ ನಮ್ಮ Telegram ಚಾನಲ್ ಲಿಂಕ್ ಇದೆ, ಅಲ್ಲಿ ಕೂಡ ನೀವು ಜಾಯಿನ್ ಆಗ್ಬೋದು.